Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಇವತ್ತು ಇಷ್ಟು ಸುಂದರವಾದಂತ ಪಾರ್ಕ್ ಇಡೀ ಬಳ್ಳಾರಿಯಲ್ಲಿ ಮಾದರಿ ಪಾರ್ಕ್ ಯಾವ್ದನಿದೆ ಅಂತಂದ್ರೆ ಆಂಜನೇಯನವರು ಮಾಡಿದಂತ ಈ ಪಾರ್ಕ್ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅದು ಅವರು ಅವರು ದೊಡ್ಡತನ, ನಮ್ಮ ಶಾಸಕರು ಮುಂದತ್ವ ಅಳಿಸಿ ಇದನ್ನೆಲ್ಲ ಅಭಿವೃದ್ಧಿ ಮಾಡಿದಾರೆ ಅಂತ ಹೇಳ್ತಾರೆ. ಇದರಲ್ಲಿ ಒಂದು ಕಾಲು ಕೂಡ ಒಂದು ಇಷ್ಟು ಒಂದು ಪುಟ್ಟಿ ಸಂಚಿ ಮಣ್ಣು ಕೂಡ ನಾನು ಎತ್ತಿ ಈ ಕಡೆ ಹಾಕಿದ್ದಿಲ್ಲ. ಎಲ್ಲ ಕಷ್ಟ ಆಂಜನೇಯ ಅಣ್ಣವ್ರಿಗೆ ಸಲ್ಲತ್ತೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇಂಥ ಅಭಿವೃದ್ಧಿ ಕೆಲ್ಸಗಳು ತಾವೆಲ್ಲ ಮಾಡ್ಕೊಂಡು ಹೋಗ್ತಿದ್ದೀರಿ. ಆಂಜನೇಯ ಅಣ್ಣವ್ರು ಇನ್ನ ನಾಲ್ಕ್ ಪಾರ್ಕ್ ಅಭಿವೃದ್ಧಿ ಮಾಡ್ತೀನಿ, ಅದು ಕೂಡ ತಾವು ಅನೌನ್ಸ್ ಮಾಡಿ ಅಂತಿದ್ರು. ಆಂಜನೇಯ ಅಣ್ಣವ್ರು ಒಂದು ಪಣ ತೊಟ್ಟಿ ಪಾರ್ಕ್ ಅನ್ನು ಯಾವ ರೀತಿಯಲ್ಲಿ ಮಾಡಿದರು, ಬಳ್ಳಾರಿಯಲ್ಲಿ ಎಷ್ಟು ಪಾರ್ಕ್ ಇದ್ರೆ ಅದರಲ್ಲಿ ಒಂದು ಐವತ್ತು ಪರ್ಸೆಂಟ್ ಪಾರ್ಕ್ ನ ಜನ ಅನುಕೂಲತೆಗೆ ತಾವೆಲ್ಲ ನಾವೇನು ಅನುದಾನಗಳಿದ್ರೆ ನಮ್ ಕಡೆಯಿಂದ ಬೂಡ ಕಡೆಯಿಂದ ಎಷ್ಟೇ ಅನುದಾನಗಳು ಹಾಕೊಂಡ್ ಮಾಡೋಣ. ಇದು ಬಹಳ ಒಳ್ಳೆ ಕೆಲಸನೇ. ಯಾಕಂದ್ರೆ ಇಷ್ಟು ವರ್ಷ ಬಳ್ಳಾರಿ ಜನತೆಗೆ ಒಂದು ಒಳ್ಳೆ ಪಾರ್ಕ್ ಇಲ್ಲ, ಎಲ್ಲಾನು ಹೋಗ್ಬೇಕಂದ್ರೆ ಒಂದು ಒಳ್ಳೆ ಪಾರ್ಕ್ ಇಲ್ಲ. ಹಳೆ ಪಾರ್ಕ್ಗಳು ಹೋದ್ರೆ ಹುಲ್ಲು ಬೆಳೆದಿರುತ್ತೆ, ಒಂದು ಇನ್ಫ್ರಾಸ್ಟ್ರಕ್ಚರ್ ಇಲ್ಲ. ಅಂತದ್ದು ಒಂದು ಪಾರ್ಕ್ ಅನ್ನು ಕೂಡ ಈ ರೀತಿಯಲ್ಲಿ ಮಾಡ್ಬೋದು ಅಂತೇಳಿ ಮೊಟ್ಟ ಮೊದಲದಾಗಿ ತೋರಿಸಿದಂತ ವ್ಯಕ್ತಿ ಯಾರನ್ನಿದ್ದಾರೆ ಅಂತಂದ್ರೆ ಅದು ಆಂಜನೇಯನ ಅಣ್ಣವ್ರ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಅದರ ಜೊತೆಗೆ ಇವತ್ತು ಹಲವಾರು ಅಭಿವೃದ್ಧಿ ಕಾರ್ಯಕ್ರಮಗಳು ನಾವು ಮಾಡ್ಕೊಂಡು ಹೋಗ್ತಿದೀವಿ ಬಳ್ಳಾರಿಯಲ್ಲಿ. ತಮ್ಗೆಲ್ಲ ಗೊತ್ತಿರ್ಬೋದು. ಹೀಗೆ ನಾಗರಾಜ ಅಣ್ಣವರು, ಆಂಜನೇಯ ಅಣ್ಣವರು ಹೇಳ್ತಿದ್ರು ಬೇರೆ ಪಕ್ಷದವ್ರು ಈ ತರ ಮಾತಾಡೋದು ಅಂತೇಳಿ. ಅಣ್ಣ, ನಾವು ಬೇರೆ ಪಕ್ಷದವ್ರು ಮಾತಾಡಬಾರ್ದು, ನಾವು ಬೇರೆ ಪಕ್ಷದವ್ರ ಬಗ್ಗೆ ಮಾತಾಡಬಾರ್ದು. ಬೇರೆ ಪಕ್ಷದವ್ರಿಗೆ ನಮ್ಮ ಜನನೇ ನಮ್ಮ ಕೆಲಸ ನೋಡಿ ಮಾತಾಡ್ಬೇಕು. ನೀವು ಇಷ್ಟು ವರ್ಷದಿಂದ ಏನ್ ಅಭಿವೃದ್ಧಿ ಮಾಡಿದ್ರಿ, ಕಾಂಗ್ರೆಸ್ ಪಕ್ಷದವರು, ಭರತ್ ರೆಡ್ಡಿ ಅವರು, ಆಂಜನೇಯ ಅವರು, ನಾಗೇಂದ್ರಣ್ಣವರು, ನಾಸಿರ್ ಹುಸೇನ್ ಅವರು, ಇವರೆಲ್ಲ ಬಂದು ಬಳ್ಳಾರಿನ ಯಾವ ರೀತಿಯಲ್ಲಿ ಅಭಿವೃದ್ಧಿ ಮಾಡಿದಾರೆ ಅಂತೇಳಿ ನಾವೆಲ್ಲ ಕಂಡಿದೀವಿ ಅಂತೇಳಿ ಜನ ಮಾತಾಡ್ಬೇಕು ಹೊರತು ನಾವು ಮಾತಾಡ್ಬಾರ್ದು. ಯಾಕಂದ್ರೆ ಅವರೆಲ್ಲ ಸೋತು ಮನೆಯಲ್ಲಿ ಕುಂತಿದ್ದಾರೆ. ಜನ ನಮ್ಗೆ ಆಶೀರ್ವಾದ ಮಾಡಿದ್ದಾರೆ, ಜನ ಇನ್ನೊಂದ್ಸಲ ಆಶೀರ್ವಾದ ಮಾಡ್ತಾರ ಅನ್ನೋ ನಂಬಿಕೆ ನಮ್ಗಿದೆ. ಯಾಕಂದ್ರೆ ಹಲವಾರು ದಿನಗಳ ಕನಸು, ಒಬ್ಬ ಮಹಾನ್ ವ್ಯಕ್ತಿ ಹೇಳಿದ್ದ, ಒಂದು ಬಂಗಾರ ಲೋಟದಲ್ಲಿ ತಂದು ಬಂಗಾರ ಲೋಟದಲ್ಲಿ ತುಂಗಭದ್ರೆಯಿಂದ ನೀರು ತಂದು ಬಳ್ಳಾರಿಗೆ ಕೊಡ್ತೀನಿ ಅಂತ ಹೇಳಿ ಹದಿನೈದು ವರ್ಷ ಆಯ್ತು. ಆದ್ರೆ ಆ ಮಹಾನ್ ವ್ಯಕ್ತಿಗಳೆಲ್ಲ ಎಲ್ಲಿ ಹೋದ್ರು ಇವತ್ತೇನಾಯ್ತೋ ಗೊತ್ತಿಲ್ಲ. ಆದ್ರೆ ನಮ್ಮ ತಾಯಿ ದುರ್ಗಮ್ಮ ಆಶೀರ್ವಾದದಿಂದ ಈ ಬಳ್ಳಾರಿ ಇದೆ, ಈ ಜನರ ಆಶೀರ್ವಾದದಿಂದ ನಾವು ಗೆದ್ದಿದೀವಿ ಅಂತೇಳಿ ನಾವೆಲ್ಲ ಹೋಗಿ ಅಸೆಂಬ್ಲಿದಲ್ಲಿ ಮುಖ್ಯಮಂತ್ರಿ ಹತ್ರ, ಉಪಮುಖ್ಯಮಂತ್ರಿಗಳ ಹತ್ರ ಕುಂತು ಮಾತಾಡಿದಾಗ ಎಲ್ಲೋ ನಮ್ಮ ತುಂಗಭದ್ರಾ ಇಂದ ಪಾವಗಡಕ್ಕೆ ನೀರು ಹೋಗುತ್ತೆ, ಆದ್ರೆ ಎಪ್ಪತ್ತು ಕಿಲೋಮೀಟರ್ ದೂರದಲ್ಲಿರೋ ಬಳ್ಳಾರಿ ವಂಚಿತರ ವಂಚಿತ ಆಗಿದೆ ಅಂತ ಅಂದಾಗ ಹನ್ನೆರಡು ನೂರು ಕೋಟಿ ಯೋಜನೆಯಲ್ಲಿ ತುಂಗಭದ್ರದಿಂದ ನಮ್ಮ ತಾಯಿಯ ನೀರನ್ನು ನಮ್ಮ ಬಳ್ಳಾರಿಗೆ ಸೇರಿಸೋ ಜವಾಬ್ದಾರಿ ಈ ಕಾಂಗ್ರೆಸ್ ಪಕ್ಷದ್ದು ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಹನ್ನೆರಡು ನೂರು ಕೋಟಿ ಅಂದ್ರೆ ಬಾಯಿ ಮಾತು ಕೇಳ್ತಾ ಇಲ್ಲ. ಹನ್ನೆರಡು ನೂರು ಕೋಟಿಯಲ್ಲಿ ಸಪ್ಲೈ ಚೈನ್ಗೆ, ಸಪ್ಲೈ ಚೈನ್ ಅಂದ್ರೆ ಅಲ್ಲಿಂದ ನೀರು ಬಳ್ಳಾರಿ ಸಿಟಿಗೆ ರೀಚ್ ಆದಾಗ ಸ್ಟೋರೇಜ್ ಯಾವ ತರ ಮಾಡ್ಬೇಕು, ಅದನ್ನ ಸಪ್ಲೈ ಯಾವ ತರ ಮಾಡ್ಬೇಕು ಅಂತೇಳಿ ಇನ್ನೂರ ಇಪ್ಪತ್ತು ಕೋಟಿ ರೂಪಾಯಿ ಅನುದಾನವನ್ನು ಬಿಡುಗಡೆ ಮಾಡ್ಕೊಂಡು ಟೆಂಡರ್ ಆಗಿ ಅಗ್ರಿಮೆಂಟ್ ಆಗಿ ಅತಿ ಶೀಘ್ರದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಇದೇ ಬಳ್ಳಾರಿ ನಗರದಲ್ಲಿ ಭೂಮಿ ಪೂಜೆ ಮಾಡ್ತಾರೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಇವ್ರು ಇವತ್ತು ಹಾಸ್ಪಿಟಲ್ ಬಗ್ಗೆ ಮಾತಾಡ್ತಾರೆ, ಅಭಿವೃದ್ಧಿ ಬಗ್ಗೆ ಮಾತಾಡ್ತಾರೆ. ಆದ್ರೆ ಇವತ್ತು ನಾವು ಡಿಸ್ಟಿಕ್ ಹಾಸ್ಪಿಟಲ್ಗೆ ಮುನ್ನೂರು ಬೆಡ್ ಅಪ್ಗ್ರೇಡೇಷನ್ಗೆ ಮುನ್ನೂರು ಕೋಟಿ ರೂಪಾಯಿ ಅನುದಾನವನ್ನು ಬಿಡುಗಡೆ ಮಾಡ್ಕೊಂಡು, ಇವ್ರ ಇತಿಹಾಸದಲ್ಲಿ ಇವರು ಶಾಸಕರಾಗಿ ಎಷ್ಟು ವರ್ಷ ಇದ್ರಲ್ಲ, ಒಂದ್ ನೂರು ಕೋಟಿ ಅನುದಾನವನ್ನು ತರಕಾಗ್ಲಿಲ್ಲ. ನಾವು ಡಿಸ್ಟಿಕ್ ಹಾಸ್ಪಿಟಲ್ ಅಲ್ಲಿ ನಮ್ಮ ಬಡ ಮಕ್ಕಳು, ಬಡ ಹೆಣ್ಣು ಮಕ್ಕಳಲ್ಲಿ ಹೆರಿಗೆ ಹೋಗ್ತಾರಂತೇಳಿ ಮುನ್ನೂರು ಕೋಟಿ ರೂಪಾಯಿಂದ ನಾವು ಅನುದಾನವನ್ನು ಬಿಡುಗಡೆ ಮಾಡ್ಕೊಂಡು ಮಾಡ್ತಿದೀವಿ. ಇಲ್ಲೇ ಕಣ್ಣು ಮುಂದೆ ನಿಮಗೆ ಕಾಣ್ತಿದೆ ತಾರನಾಥ್ ಹಾಸ್ಪಿಟಲ್. ತಾರನಾಥ್ ಹಾಸ್ಪಿಟಲ್ ಯಾವ ರೀತಿಯಲ್ಲಿ ಇದೆ ಅಂತೇಳಿ ಯಾರ ಮಾಜಿಗಳಿಗೆ ಯಾರಿಗೂ ಗೊತ್ತಿಲ್ಲ. ಆದ್ರೆ ತಾರನಾಥ್ ಹಾಸ್ಪಿಟಲ್ಗೆ ಇಪ್ಪತ್ತೆಂಟು ಕೋಟಿ ರೂಪಾಯಿ ಅನುದಾನದಲ್ಲಿ ನಾವೆಲ್ಲ ಬಗ್ಗೆ ಭೂಮಿ ಪೂಜೆ ಮಾಡ್ಕೊಂಡು ಕೆಲಸ ಕೂಡ ಮುಗಿಯಾಕ್ ಬಂದಿದೆ. ಆದ್ರೆ ಮತ್ತೆ ಇನ್ನೊಂದು ರಾಯಲ್ ಸರ್ಕಲ್ ನೋಡ್ಬೋದು. ಎಷ್ಟು ನಾನು ಹುಟ್ಟಿದಾಗಿಂದ ಬಹಳ ಚಿಕ್ಕ ರಸ್ತೆ ರಾಯಲ್ ಸರ್ಕಲ್. ಆದ್ರೆ ನಾವು ಬಂದಂತ ಇವಾಗ ಯುವಕರು ಬಂದಿದೀವಿ, ಬೇರೆ ಬೇರೆ ಊರುಗಳು ನೋಡಿರ್ತೀವಿ. ನಮ್ಮ ಮಕ್ಕಳು ಕೂಡ ಬೆಂಗಳೂರು ಮಂಗಳೂರು ತರ ನಮ್ಮ Ballari ಕೂಡ ಇದೆ ಅಂತೇಳಿ ಹೆಮ್ಮೆಯಿಂದ ಹೇಳ್ಕೋಬೇಕಂತೇಳಿ ನಾನೇನು ಅಲ್ಲೇನು ಎಲ್ಲಾರ್ನು ಸೇರಿಸ್ಕೊಂಡು ರೋಡ್ ವೈಡ್ನಿಂಗ್ ಮಾಡ್ಕೊಂಡು ರೋಡ್ ವೈಡ್ನಿಂಗ್ ಮಾಡ್ಕೊಂಡ್ರೆ ನಮ್ಮ Ballari ಅಭಿವೃದ್ಧಿ ಆಗುತ್ತೆ, ನಮ್ Ballari ಸ್ಮಾರ್ಟ್ ಸಿಟಿ ಆಗುತ್ತೆ ಅಂತೇಳಿ ನಾನು ಕಷ್ಟ ಬೀಳ್ತಿದ್ದೀನಿ ಹೊರತು ರೋಡ್ ವೈಡ್ನಿಂಗ್ ಮಾಡಿದ್ರೆ ಅದರಿಂದ ಅಲ್ಲಿ ನನ್ನ ಆಸ್ತಿಗಳಿಲ್ಲ, ಇನ್ನ ಇನ್ನೊಂದಿಲ್ಲ. ನಮ್ಮ Ballari ಅಭಿವೃದ್ಧಿ ಆದ್ರೆ ನಾವೆಲ್ಲ ಅಭಿವೃದ್ಧಿ ಆಗ್ತೀವಿ. ನಮ್ಮ Ballari ಅಭಿವೃದ್ಧಿ ಆದ್ರೆ ನಮ್ಮ Ballari ಗೆ ಬೇರೆ ಬೇರೆ ಕಂಪ್ನಿಗಳು ಬರ್ತಾರೆ. ಇವತ್ತು ಬೇರೆ ಬೇರೆ ಊರಿಗೆ ನಮ್ಮ ಮಕ್ಕಳು ದುಡಿಯಕ್ ಹೋಗ್ತಾರೆ. ನಮ್ಮ Ballari ನ ಅಭಿವೃದ್ಧಿ ಮಾಡ್ಕೊಂಡು ಇನ್ಫ್ರಾಸ್ಟ್ರಕ್ಚರ್, ನೀರು ನಾವು Ballari ಗೆ ತಂದ್ಕೊಂಡಾಗ ಬೇರೆ ಬೇರೆ ಕಂಪ್ನಿಗಳು, I T ಕಂಪ್ನಿಗಳು ಆಗಿರ್ಬೋದು, ಇನ್ನೊಂದು ಕಂಪ್ನಿಗಳಾಗಿರ್ಬೋದು, ನಮ್ಮ Ballari ಯಲ್ಲಿ ಎಲ್ಲ ಅನುಕೂಲತೆ ಇದೆ ಅಂತೇಳಿ ಇಲ್ಲಿ Ballari ಗೆ ಬಂದಾಗ ನಮ್ಮ ಮಕ್ಕಳು ಕೂಡ ಉದ್ಯೋಗ ಸೃಷ್ಟಿ ಆಗುತ್ತಂತ ಒಂದು ಸ್ವಾರ್ಥದಿಂದ ನಾನು ಈ ಕಷ್ಟ ಬೀಳ್ತಿದ್ದೀನಿ ಹೊರತು ಯಾರಿಗೋ ತೊಂದರೆ ಕೊಡ್ಬೇಕಂತಲ್ಲ. ಬೇರೆ ವಿರೋಧ ಪಕ್ಷದವ್ರು ಹೇಳ್ತಿರ್ತಾರೆ ವೈಡ್ನಿಂಗ್ ಯಾಕೆ ಮಾಡ್ಬೇಕಂತೇಳಿ. ಅಭಿವೃದ್ಧಿ ಅಂತಂದ್ರೆ ಒಂದು ರೋಡ್ ಮೇಲೆ ಲೇಯರ್ ಮೇಲೆ ತಾರ್ ಹಾಕಿ ಅದನ್ನ ಬಿಲ್ಗಳು ಬರ್ಸ್ಕೊಳೋದಲ್ಲ ಅಭಿವೃದ್ಧಿ ಅಂದ್ರೆ. ಅಭಿವೃದ್ಧಿ ಅಂತಂದ್ರೆ Ballari ಐದು ವರ್ಷ ಮುಂಚೆ ಹಿಂಗಿತ್ತು, ಐದು ವರ್ಷ ಆದ್ಮೇಲೆ ನನ್ನ Ballari ಒಂದು ಸುವರ್ಣ Ballari ಆಗಿದೆ ಅಂತೇಳಿ ಇಡೀ ಜನರು ಹೇಳ್ಕೊಂಡಂಗ ಮಾಡೋದೇ ಅಭಿವೃದ್ಧಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಇವ್ರು ಇಂಥವ್ರು ಏನೇ ಟೀಕೆ ಮಾಡಿದ್ರು ನಾನು ತಲೆ ಕೆಡಿಸ್ಕೊಳಲ್ಲ, ಇಂಥವ್ರಿಗೆ ತಲೆ ಬಗ್ಗೋದು ಇಲ್ಲ. ನನ್ನ ಕೆಲ್ಸ ನಾನು ಒಂದು ಯಾವ ರೀತಿಯಲ್ಲಿ ನನ್ನ ಜನ ನಂಬಿ ನಮ್ಮ ಭರತ್ ರೆಡ್ಡಿ ನನ್ನ Ballari ನ ಅಭಿವೃದ್ಧಿ ಮಾಡ್ತಾನಂತೇಳಿ ನನ್ನ ಮೇಲೆ ನಂಬಿಕೆಯನ್ನು ಇಟ್ಟು ಕಳಿಸಿದ್ರು, ಅದೇ ಅಭಿವೃದ್ಧಿನ ನಾನು ಮಾಡ್ಕೊಂಡು ಹೋಗ್ತಿದ್ದೀನಿ ಹೊರತು ಜನ ಖುಷಿಯಾಗಿದ್ದಾರೆ. ಜನ ಏನಂತಾರೆ, ನನ್ಗೆ ಯಾವತ್ತನ್ ಕೇಳಿದಾಗ ಇಲ್ಲಪ್ಪ ಒಂದು ಮೂರ್ನಾಲ್ಕು ತಿಂಗಳ ಕಷ್ಟ ಆಗ್ಬೋದು, ಆದ್ರೆ ಆ ರೋಡ್ ಮೇಲೆ ನಾಳೆ ಬೆಳಿಗ್ಗೆ ನಾನೇ ಎಲ್ಲ ಓಡಾಡೋದು ನಮಗ್ ಗೊತ್ತಿದೆ, ನೀನು ದುರ್ಗಂ ಗುಡಿ ಮಾಡಿದೆ ಅದೇ ರೀತಿಯಲ್ಲಿ ಚೆನ್ನಾಗಿದೆ, ಸಂಗಮಿಂದ ರಾಯಲ್ ವರೆಗೆ ರೋಡ್ ಮಾಡಿದ್ರೆ ವೈಡ್ನಿಂಗ್ ಮಾಡಿದ್ರೆ ಇವತ್ತು ಅದು ಚೆನ್ನಾಗಿದೆ, ಈಗ ರಾಯಲ್ ಸರ್ಕಲ್ ಇಂದ ಅಂಡರ್ ಪಾಸ್ ವರೆಗೆ ಮಾಡ್ತಿದ್ಯಾ, ಎ ಪಿ ಎಂ ಸಿ ಇಂದ ಮೋತಿವರೆಗೆ ಸಿಕ್ಸ್ ಲೈನ್ ರೋಡ್ ಮಾಡ್ತಿದ್ಯಾ, ಕಾಕುಲ್ ತೋಟದಿಂದ ಗುಗ್ರೇಟಿವರೆಗೆ ಒಂದು ಬ್ರಿಡ್ಜ್ ಅನ್ನು ಹಾಕ್ತಿದ್ಯಾ, ಇಷ್ಟಂತ ಇಷ್ಟು ಕೋಟಿ ಅನುದಾನವನ್ನು ನೀನ್ ತಂದು ಕೆಲಸ ಮಾಡ್ತಿರುವಾಗ, ಒಂದು ಯುವಕ ನೀನ್ ಕೆಲಸ ಮಾಡ್ತಿರುವಾಗ ನಿನ್ನ ಬೆನ್ನು ತಟ್ಟಿ ನಿನ್ನ ಮುಂದೆ ಕಳಿಸ್ಬೇಕು ಹೊರತು ನಾವು ನಿನ್ನ ಟೀಕೆ ಮಾಡಬಾರ್ದು ಅಂತೇಳಿ ಸಾಮಾನ್ಯ ಜನ ಮಾತಾಡ್ತಾರೆ. ಆದ್ರೆ ದೊಡ್ಡ ದೊಡ್ಡ ನಾಯಕರಿಗೆ ಆ ಇಂಗಿತ ಜ್ಞಾನ ಇಲ್ಲ, ಯಾವ ರೀತಿಯಲ್ಲಿ ಅಭಿವೃದ್ಧಿ ಮಾಡ್ತಿದ್ದಾನೆ ಈ ಯುವಕ ಅಂತೇಳಿ. ನೀವೆಲ್ಲ ನಮಗ್ ಜನತೆ, Ballari ಜನತೆ ಆ ದುರ್ಗಮ್ಮ ಆಶೀರ್ವಾದದಿಂದ ಇದ್ದ ಇದ್ದಷ್ಟು ದಿನ ಇವ್ರು ಏನೇ ಮಾತಾಡಿದ್ರು ಏನೇ ಮಾಡಿದ್ರು Ballari ಅಭಿವೃದ್ಧಿ ಕುಂಠಿತ ಆಗಲ್ಲ, Ballari ಅಭಿವೃದ್ಧಿ ನಡೀತಾನೆ ಇರುತ್ತೆ. ನಮ್ಮ Ballari ಸುವರ್ಣ Ballari ಆಗೇ ಆಗುತ್ತೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಇವತ್ತು ತಾವೆಲ್ಲ ನೋಡಿರ್ಬೋದು, ಇನ್ನು ಎಜುಕೇಶನ್ಗೆ ನಾವೊಂದು ಐವತ್ತರಿಂದ ನೂರು ಕೋಟಿ ರೂಪಾಯಿ ಅನುದಾನದಲ್ಲಿ ಎಲ್ಲ ಸ್ಕೂಲ್ ಅನ್ನ ಮಾಡೆಲ್ ಸ್ಕೂಲ್ ಆಗಿ ಮಾಡ್ಕೊಂತಿದೀವಿ.
ಈ ಸಂಸ್ಕೃತಿಯನ್ನು ತಂದಿದ್ದು ನೀವೇ. ನಿಮಗೆಲ್ಲಿದೆ ನೈತಿಕತೆ ಕೇಳಲಿಕ್ಕೆ ನಮಗೆ? ಈ ಫ್ಲೆಕ್ಸ್ ಅಂತಕ್ಕಂತ ಸಂಸ್ಕೃತಿಯನ್ನು ಎರಡ್ ಸಾವಿರದ ಒಂಬತ್ತರಲ್ಲಿ ಈ ನಗರಕ್ಕೆ ತಗೊಂಡು ಬಂದಿರೋರು ನೀವು. ನಮ್ಮನ್ನು ಕೇಳ್ತಕ್ಕಂತ ನೈತಿಕತೆ ನಿಮಗಿಲ್ಲ. ಮೊದಲನೇದಾಗಿ ತಾವು ಅರ್ಥ ಮಾಡ್ಕೊಳ್ಬೇಕು. ಆಮೇಲೆ ಬಹಳಷ್ಟು ಬಿಜೆಪಿ ನಾಯಕರು ಮಾತಾಡ್ತಾ ಇರ್ತಾರೆ, ನಗರ ಶಾಸಕರು ಏನ್ ಮಾಡ್ಲಿಲ್ಲ ಅಂತೇಳಿ. ಕಳೆದ ಎರಡು ವರ್ಷ ಇಪ್ಪತ್ತೆಂಟು ಇಪ್ಪತ್ತೆಂಟು ತಿಂಗಳ ಸರ್ಕಾರ ನಮ್ಮದು. ಇಪ್ಪತ್ತೆಂಟು ತಿಂಗಳಲ್ಲಿ ಇವತ್ತು ನಮ್ಮ ನಗರ ಶಾಸಕರು ಒಂದೇ ಒಂದು ಸ್ಯಾಂಪಲ್ ಹೇಳ್ತಾರೆ ಅಷ್ಟೇ, ಅವರೆಲ್ಲ ಮಾತಾಡ್ತಾರೆ. ನಗರ ಶಾಸಕರು Ballari ನಗರದಲ್ಲಿ ತಮಗೆಲ್ಲ ಗೊತ್ತಿದೆ, ಹತ್ತತ್ತೈದು ದಿವಸಕ್ಕೆ ನೀರು ಬರುತ್ತೆ. ಹೇಳ್ತೀನಿ ಒಂದೇ ನಿಮಿಷ. Ballari ನಗರದಲ್ಲಿ ಹತ್ತು ದಿವಸಕ್ಕೊಂದ್ಸರಿ ನೀರು ಬರ್ತಾ ಇದೆ. ಇದಕ್ಕೆ ಕಾರಣ ತಮಗೆಲ್ಲ ಗೊತ್ತಾಗಿದೆ. ಆ ಹಿನ್ನೆಲೆಯಲ್ಲಿ ನಮ್ಮ ಶಾಸಕರು, ಈ ಜಿಲ್ಲೆಯ ಮಂತ್ರಿಗಳು ಮತ್ತೆ ಎಲ್ಲ ನಾಗೇಂದ್ರನ ಎಲ್ಲ ಸೇರ್ಕೊಂಡು ಒಂದು ಚರ್ಚೆ ಮಾಡಿ, ವಿಶೇಷವಾಗಿ ನಮ್ಮ ನಗರದ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಭರತ್ ರೆಡ್ಡಿ ಅವರು ಸರ್ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ಒಂದು ದೊಡ್ಡದಾಗಿರ್ತಕ್ಕಂಥ ಒಂದು ಸಬ್ಮಿಷನ್ ಮಾಡಿ ಸುಮಾರು Ballari ನಗರದಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇಪ್ಪತ್ನಾಲ್ಕು ಗಂಟೆ ಜನರಿಗೆ ಕುಡಿಯುವ ನೀರು ಬೇಕಂತೇಳಿ ತುಂಗಭದ್ರಾ ಡ್ಯಾಮ್ ಇಂದ Ballari ನಗರಕ್ಕೆ ಪೈಪ್ ಲೈನ್ ಮುಖಾಂತರ ಸಾವಿರದ ಇನ್ನೂರು ಕೋಟಿ ರೂಪಾಯಿಯಲ್ಲಿ ಒಂದು ಪ್ರಾಜೆಕ್ಟ್ ಅನ್ನು ತಗೊಂಡು ಬಂದು ಒಂದು ದೊಡ್ಡ ಯೋಜನೆಯನ್ನು ರೂಪಿಸಿ ಇವತ್ತು ಸಾವಿರದ ಇನ್ನೂರು ಕೋಟಿ ರೂಪಾಯಿ ತಂದಿರ್ತಕ್ಕಂಥ ಕೀರ್ತಿ ಇವತ್ತು ನಮ್ಮ ಶಾಸಕರಾಗಿರ್ತಕ್ಕಂಥ ಎಂ ಎ ಭರತ್ ರೆಡ್ಡಿ ಸಾರಿಗಿದೆ ಅಂತ ಹೇಳಿ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದರಲ್ಲಿ ಈಗಾಗಲೇ ಇನ್ನೂರ ಇಪ್ಪತ್ತು ಕೋಟಿ ಬಿಡುಗಡೆ ಆಗಿದೆ, ಉದ್ಘಾಟನೆ ಮಾಡಬೇಕಾಗಿತ್ತು. Ballari ಯಲ್ಲಿ ಅಭಿವೃದ್ಧಿ ಕಾರ್ಯಗಳು ನಡೀತಾ ಇದಾವೆ. ಇವತ್ತು ನಮ್ಮ ರಾಯಲ್ ಸರ್ಕಲ್ ಅಂದ್ರೆ ಗಡಿಗೆ ಚೆನ್ನಪ್ಪ ಸರ್ಕಲ್ ಆಗಿದೆ. ಇವೆಲ್ಲವೂ ಒಂದೇ ಸಾರಿ ಮಾಡಬೇಕು. ಸರಿಸುಮಾರು ಒಂದು ಎರಡೂವರೆ ಸಾವಿರ ಕೋಟಿ ರೂಪಾಯಿ ಇದ್ದು ಒಂದೇ ಸಾರಿ ಅಭಿವೃದ್ಧಿ ಕಾರ್ಯಕ್ರಮಗಳ ಉದ್ಘಾಟನೆ ಮಾಡ್ಬೇಕನ್ನಂತ ಉದ್ದೇಶದಿಂದ ನಮ್ಮ ರಾಜ್ಯದ ಘನತೆವೆತ್ತ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮತ್ತು ಉಪಮುಖ್ಯ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಈ ಒಂದು ಉದ್ಘಾಟನೆ ಮಾಡ್ಬೇಕನ್ನೋಂಥ ಉದ್ದೇಶದಿಂದ ಅವರು ಕಾಯ್ತಾ ಇದ್ದಾರೆ ಸ್ನೇಹಿತರೆ. ಅದ್ರ ಜೊತೆಗೆ ಇನ್ನೊಂದು ಡ್ರೀಮ್ ಪ್ರಾಜೆಕ್ಟ್ ಸುಮಾರು ಒಂದು ಹತ್ತಿದೆ. ಇವ್ರದೇ ಸ್ವಂತ Ballari ನಗರದಲ್ಲಿ ಸುಮಾರು ಈ ಸಾವಿರದ ಇನ್ನೂರು ಕೋಟಿ ಸೇರಿ ಸಾವಿರದ ಏಳ್ನೂರು ಕೋಟಿವರೆಗೆ ಈಗಾಗಲೇ ಅಭಿವೃದ್ಧಿ ಪರ್ವಗಳು ಈಗಾಗಲೇ ಸ್ಟಾರ್ಟ್ ಆಗಿದೆ. ನಾನು ಬಿಜೆಪಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ, ನೀವ್ ಹೇಳ್ತಾ ಇದ್ರಿ ಏನು ಮಾಡಿಲ್ಲ ಅಂತೇಳಿ, ಯಾಕಂದ್ರೆ ಗ್ಯಾರಂಟಿಗೆಲ್ಲ ದುಡ್ಡು ಹೋಗ್ಬಿಟ್ಟಿದೆ, ನಿಮ್ಮ ಹತ್ರ ಏನು ದುಡ್ಡಿಲ್ಲ ಅಂತೇಳಿ. ನಾನು ಹೇಳ್ತೀನಿ, ಇವತ್ತು ಆಯ್ತು, ಸರ್ಕಾರ ವರ್ಷಕ್ಕೆ ಅರವತ್ತು ಸಾವಿರ ಕೋಟಿ ಇವತ್ತು ಗ್ಯಾರಂಟಿ ಸ್ಕೀಮ್ಗೆ ಖರ್ಚು ಮಾಡ್ತಾ ಇದ್ದಾರೆ.
ಅರವತ್ತು ಸಾವಿರ ಕೋಟಿ ಐದು ವರ್ಷಕ್ಕೆ ಮೂರು ಲಕ್ಷ ಕೋಟಿ ನಾವು ಖರ್ಚು ಮಾಡ್ತಾ ಇದೀವಿ. ಇದನ್ನ ಇದಕ್ಕೆ ಪೂರಕವಾಗಿ ಸುಮಾರು ಮೊನ್ನೆ
ಸನ್ಮಾನದೊಂದಿಗೆ.
ಇಪ್ಪತ್ಮೂರು ಇಪ್ಪತ್ನಾಲ್ಕು ಕಾರ್ಪೊರೇಟರ್ಸ್ ಗೆಲ್ಸಿದ್ದಾರೆ, ನಮ್ಮ ಶಾಸಕರನ್ನ ಗೆಲ್ಸಿದ್ದಾರೆ. ತಮಗೆ ನಾವು ಋಣ ಇದ್ದೇವೆ. ಆ ಋಣವನ್ನ ತೀರ್ಸ್ಕೊಳ್ಳಿಕ್ಕೆ ನಾವು ತಮ್ಮ ಮುಂದೆ ನಾವು ಬಂದಿದ್ದೇವೆ. ಇವತ್ತು ಬಳ್ಳಾರಿಯಲ್ಲಿ ಯಾವ ರೀತಿಯಲ್ಲಿ ಡೆವಲಪ್ಮೆಂಟ್ ನಡೀತಿದೆ, ಯಾವ ರೀತಿಯಲ್ಲಿ ರೋಡ್ಸ್ ಹಾಕ್ತಾ ಇದ್ದೇವೆ, ಯಾವ ರೀತಿಯಲ್ಲಿ ಸರ್ಕಾರನ ಸರ್ಕಾರ ಸರ್ಕಲ್ಸ್ ಅನ್ನು ಡೆವಲಪ್ ಮಾಡ್ತಾ ಇದ್ದೇವೆ, ತಮ್ಗೆಲ್ಲ ಗೊತ್ತಿದೆ ವಿಷಯ. ಕೆಲವು ಜನ ಮಾತಾಡ್ತಾರೆ ಆಪೋಸಿಷನ್ ಅವರು, ಆ ರೋಡ್ ಕದ್ದವ್ರೆ, ಈ ರೋಡ್ ಕಡ್ದವ್ರೆ, ಆ ರೋಡ್ ಕಡ್ದವ್ರೆ ಅಂದ್ರೆ ಯಾವುದು ಕೂಡ ರಿಪೇರಿ ಮಾಡ್ಬೇಕಂದ್ರೆ ಒಂದು ರಿಪೇರಿ ತೆಗೆದ್ರೇನೆ ರಿಪೇರಿ ಮಾಡಕ್ಕಾಗೋದು. ನಾನು ಹೇಳ್ತಾ ಇದ್ದೇನೆ, ಆ ರೀತಿಯಲ್ಲಿ ಅಪಪ್ರಚಾರ ಮಾಡ್ತಾರೆ. ನೋಡಿ ಸ್ವಾಮಿ, ನಿನ್ನೆ ಇವತ್ತು ಬರ್ತ್ಡೇ ಇದೆ, ಸಾಕಷ್ಟು ಜನ ಅವ್ರ ಫಾಲೋವರ್ಸ್, ಅವ್ರ ವಿಶ್ವಾಸಕರು ಎಲ್ಲರೂ ಬ್ಯಾನರ್ ಹಾಕಿದ್ದಾರೆ. ನಿನ್ನೆ ಪ್ರತಿಭಟನೆ ಮಾಡ್ತಾರೆ. ಅರೆ ನೀವು ಹಾಕಿಲ್ವಾ? ನೀವು ಹಾಕಿಲ್ವಾ? ನಿಮ್ಮ ಅಧಿಕಾರ ಇದ್ದಲ್ಲಿ ಅಕ್ರಮ ಗಣಿಗಾರಿಕೆ ಮಾಡಿಲ್ವಾ? ನೀವು ಯಾವ ರೀತಿಯಲ್ಲಿ ಬ್ಯಾನರ್ಸ್ ಹಾಕಿದ್ರೆ ಜನ ಗೊತ್ತಿಲ್ವಾ? ನೀವೆಲ್ಲ ತಪ್ಪು ದಾರಿಗೆ ಹಿಡ್ಕೊಂಡು ಹೋಗ್ತಾರೆ. ಯಾವ್ದು ತಪ್ಪು ದಾರಿಗೆ ಹೋಗಬೇಡ್ರಿ. ಮಾನ್ಯ ಸಿದ್ದರಾಮಯ್ಯ ಅವರ ಸರ್ಕಾರ ನೇತೃತ್ವದಲ್ಲಿ, ಮಾನ್ಯ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಈ ಬಳ್ಳಾರಿನ ಡೆವಲಪ್ಮೆಂಟ್ ಮಾಡ್ಲೇಬೇಕು ಅಂತ ಹೇಳಿ ಭರತ್ ರೆಡ್ಡಿ ಅವರು ತಪಸ್ಸು ಹಾಕಿದ್ದಾರೆ. ಅದಕ್ಕೆ ಕಟ್ಟುಬಡಿ ಇರ್ತೀವಿ ನಾವೆಲ್ಲ, ನಾವೆಲ್ಲ ಮಾಡ್ತೀವಿ, ಡೆವಲಪ್ಮೆಂಟ್ ಮಾಡ್ತೀವಿ ಅಂತ ಘಂಟಾಘೋಷದಿಂದ ತಮ್ಮ ಮುಂದೆ ಬಂದಿದ್ದೀವಿ ನಾವು ಹೇಳಲಿಕ್ಕೆ. ನಾವೇನ್ ಮಾಡಿದ್ದೇವೆ ಕಾಂಗ್ರೆಸ್ ಪಕ್ಷದವರು, ನಮ್ಮ ಶಾಸಕರೇನ್ ಮಾಡಿದ್ದಾರೆ, ತಾವೇನ್ ಮಾಡಿದ್ರಿ ಅಧಿಕಾರ ಇದ್ದಾಗ? ತಾವು ಬನ್ನಿ, ನಾವು ಬರ್ತೇವೆ, ಸವಾಲಾಗಣ, ಯಾರು ಮಾಡಿದ್ದಾರೆ ಡೆವಲಪ್ಮೆಂಟ್ ಅಂತ. ಈ ಬಳ್ಳಾರಿ ಇತಿಹಾಸ ಕಾಂಗ್ರೆಸ್ ಇತಿಹಾಸ, ಈ ಬಳ್ಳಾರಿ ಇತಿಹಾಸ ಸಿದ್ದರಾಮಯ್ಯ ಅವರ ಇತಿಹಾಸ, ಈ ಬಳ್ಳಾರಿ ಇತಿಹಾಸ ಈಗ ತಾನೇ ಭರತ್ ರೆಡ್ಡಿ ಅವರ ಇತಿಹಾಸ. ತಾವೆಲ್ಲರೂ ಕೂಡ ಮರಿಬೇಡ್ರಿ. ತಾವು ಮುಂದೆ ನಾವಿದ್ದೇವೆ, ಯಾರು ಎದುರ ಅವಶ್ಯಕತೆ ಇಲ್ಲ, ಯಾರಿಗೂ ಬೆದರ ಅವಶ್ಯಕತೆ ಇಲ್ಲ. ಪಕ್ಷವನ್ನ ಕಟ್ಟಣ. ನೆಕ್ಸ್ಟ್ ನಾವು ಕಾರ್ಪೊರೇಟರ್ಸ್ ಎಲ್ಲರೂ ಕೂಡ ತಾವು ಇಪ್ಪತ್ತ್ ಮೂರು ಕೊಟ್ಟಿದ್ದೀರಿ, ಮೂವತ್ತೊಂಬತ್ತಲ್ಲಿ ನೆಕ್ಸ್ಟ್ ಏನ್ ಮಾಡ್ಬೇಕು? ಮೂವತ್ತೊಂಬತ್ತಿಗೆ ಮೂವತ್ತೊಂಬತ್ತನ್ನ ಆಶೀರ್ವಾದ ಮಾಡಿ ಅಂತ ತಮ್ಮ ಮುಂದೆ ನಾವು ಬಂದಿದೆ, ಕೇಳ್ಕೊಳ್ಳಿಕ್ಕೆ ನಾವು ಬಂದಿದ್ದೇವೆ. ತಕ್ಷಣ ಚುನಾವಣೆ ಬಂದ್ರೆ ಬರ್ತಾರೆ, ಅವ್ರದೇ ಡೋಲು, ಅವ್ರದೇ ಗಾಡಿ, ಅವ್ರದೇ ಟಪಾಕಿ, ಅವರೇ ಬರ್ತಾರೆ. ತಾವೆಲ್ಲ ನೋಡಿದ್ರಿ. ನಾವು ಆ ರೀತಿ ಅಲ್ಲ ಸ್ವಾಮಿ, ನಾವು ಆ ರೀತಿ ಅಲ್ಲ. ನಿಮ್ಮ ಸೇವನ್ನ, ನಿಮ್ಮ ಪಾದವನ್ನ ತೊಳಿಲಿಕ್ಕೆ ನಾವು ತಯಾರಾಗಿದ್ದೀವಿ. ಎಂ ಎಲ್ ಎ ಆಗ್ಲಿ, ನಾವು ಆಗ್ಲಿ. ಯಾಕೆ ಅಂದ್ರೆ ತಾವು ಮತವನ್ನ ನಮಗೆ ಆಶೀರ್ವಾದ ಮಾಡಿದರೆ ತಮಗೆ ನಾವು ಸೇವೆ ಮಾಡ್ಲೇಬೇಕು ಅಂತ ಕೂತಿದ್ದೇವೆ. ಕೆಲವು ತೊಂದರೆ ಆಗ್ಬೋದು ಸಿಟಿಯಲ್ಲಿ, ಆ ಟ್ರಾಫಿಕ್ ಜಾಮ್ ಆಗಿದೆ, ಈ ಟ್ರಾಫಿಕ್ ಜಾಮ್ ಆಗಿದೆ ಅಂತ ತೊಂದರೆ ಆಗತ್ತೆ. ದಯವಿಟ್ಟು ಒಳ್ಳೇದು ಕೂಡ ಆಗ್ತದೆ. ಎಷ್ಟು ಮಾತಾಡ್ತಾರೆ ಅಷ್ಟಕ್ಕಿಂತ ನೂರು ಪಟ್ಟು ಒಳ್ಳೇದಾಗ್ತದೆ, ಎಲ್ಲ ಡೆವಲಪ್ಮೆಂಟ್ ಆಗ್ತದೆ. ನೋಡಿ, ಒಂದು ಸುಧಾ ಕ್ರಾಸ್ ಬ್ರಿಡ್ಜು, ಎರಡು ಯಾರನ್ನ ತಗ್ಲಿಕ್ಕೆ ಆಗ್ತದ? ರಾಯಲ್ ಸರ್ಕಲ್ ಡೆವಲಪ್ಮೆಂಟ್ ಮಾಡ್ತಾ ಇದೀವಿ. ರಾಯಲ್ ಸರ್ಕಲ್ ನೋಡಿ, ಬಿಜಾಪುರ ರೋಡ್ ನೋಡಿ, ಬಳ್ಳಾರಿಯಲ್ಲಿ ರೋಡ್ ನೋಡಿ. ಆ, ನಮ್ಗೆ ಯಾವ ರೀತಿಯಲ್ಲಿ ಗಣಿಗಾರಿಕೆ ದುಡ್ಡಿತ್ತು, ಡೆವಲಪ್ಮೆಂಟ್ ಮಾಡ್ಬೇಕಾಗಿತ್ತಲ್ಲ, ಯಾಕೆ ಮಾಡಿಲ್ಲ?
ಡೆವಲಪ್ಮೆಂಟ್ ಅಂದ್ರೆ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಭರತ್ ರೆಡ್ಡಿ ಅವರಿಗೆ, ಸಿದ್ದರಾಮಯ್ಯ ಅವರಿಗೆ, ಡಿ ಕೆ ಶಿವಕುಮಾರ್ ಮಾತ್ರ ಗೊತ್ತಾಗ್ಲಿ, ಬೇರೆಯವ್ರಿಗೆ ಗೊತ್ತಿಲ್ಲ ಡೆವಲಪ್ಮೆಂಟ್ ಹೆಂಗ ಅಂತ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.